ಶಿವಲಿಂಗೇಗೌಡ ವರ್ತನೆಗೆ ಬಂಜಾರ ಸಮಾಜ ಅಸಮಾಧಾನ. ಇತ್ತೀಚಿಗೆ ಸದನದಲ್ಲಿ ಅರಸಿಕೆರೆ ಶಾಸಕ ಶಿವಲಿಂಗೇಗೌಡ ಉಪಸಭಾಪತಿ ರುದ್ರಪ್ಪ ಲಮಾಣಿ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವುದು ಇಡೀ ಬಂಜಾರ ಸಮಾಜಕ್ಕೆ ಮಾಡಿದ ಅವಮಾನವಾಗಿದೆ ಎಂದು ಗೋರಸೇನಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ ಬಳೂಟಗಿ ಹೇಳಿದರು. ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಕುರಿತು ಸುರೇಶ್ ಬಳೂಟಗಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದಿಂದ ಸತತವಾಗಿ ಬಂಜಾರ ಸಮಾಜದ ಕಡೆಗಣನೆ ಆಗುತ್ತಿದ್ದು, ಇದಕ್ಕೆ ಇತ್ತೀಚಿಗೆ ಸದನದಲ್ಲಿ ಜರುಗಿದ ಶಿವಲಿಂಗೇಗೌಡ ಅವರ ವರ್ತನೆ ಪ್ರಮುಖ ಸಾಕ್ಷಿಯಾಗಿದ್ದು, ಒಬ್ಬ ಶಾಸಕರಾಗಿ ಉಪ ಸಭಾಪತಿಗಳ ಜೊತೆಗೆ ಯಾವ ರೀತಿ ವರ್ತಿಸಬೇಕೆಂಬ ಸಾಮಾನ್ಯ ಜ್ಞಾನವಿಲ್ಲದವರಂತೆ ಮಾತನಾಡಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದ್ದು, ಶಿವಲಿಂಗೇಗೌಡ ಅವರ ನಾಲಿಗೆ ಮತ್ತು ಮೆದುಳುಗೆ ಸಂಪರ್ಕವೇ ಇಲ್ಲ ಎಂಬ ರೀತಿಯಲ್ಲಿ ವರ್ತನೆ ನಡೆಸಿರುತ್ತಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಸತತ ಬಂಜಾರರ ಅವಹೇಳನ ಮಾಡುತ್ತಿದ್ದು, ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಮಂತ್ರಿಮಂಡಲದಲ್ಲಿ ಬಂಜಾರ ಸಮಾಜಕ್ಕೆ ಯಾವುದೇ ರೀತಿಯ ಮಂತ್ರಿ ಸ್ಥಾನ ನೀಡದೆ ಇರುವುದು, ಜೊತೆಗೆ ಸಮಾಧಾನಕ್ಕೆ ಎಂದು ಉಪ ಸಭಾಪತಿ ಸ್ಥಾನ ನೀಡಿದ್ದರೂ ಸಹ ಉಪ ಸಭಾಪತಿ ಸ್ಥಾನಕ್ಕೆ ಗೌರವವಿಲ್ಲದಂತೆ ನಡೆದುಕೊಂಡಿರುವುದು ನೋಡಿದಾಗ ಅಂಬೇಡ್ಕರ್ ರವರನ್ನೇ ಕಡೆಗಣಿಸಿದ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಉಳಿದವರು ಯಾವ ಲೆಕ್ಕ ಎಂಬ ಧೋರಣೆ ಕಾಣುತ್ತಿದೆ. ಜೊತೆಗೆ ಒಳಮೀಸಲಾತಿ ವಿಷಯದಲ್ಲೂ ಸಹ ನಾಗಮೋಹನ್ ದಾಸ್ ಅವರ ವರದಿ ಬಂದ ಮೇಲೆ ಉತ್ತಮ ಫಲಿತಾಂಶ ದೊರೆಯುವ ವಿಶ್ವಾಸವಿದ್ದರೂ ಸಹ ಕೇವಲ ಐದು ಶೇಕಡಾ ಮೀಸಲಾತಿಯನ್ನು ನೀವು ನೂರಾರು ಸಮುದಾಯವನ್ನು ಒಗ್ಗೂಡಿಕೊಂಡು ನೀಡಿರುವುದು ಬಂಜಾರ ಸಮುದಾಯಕ್ಕೆ ಮಾಡಿರುವ ಅನ್ಯಾಯವಾಗಿದೆ ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಇತ್ತೀಚೆಗೆ ಬಳ್ಳಾರಿ ರಾಯಚೂರು, ಕೊಪ್ಪಳ ವಿಜಯನಗರ ಹಾಲು ಒಕ್ಕೂಟಕ್ಕೆ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರನ್ನು ಮುಂಚೂಣಿಗೆ ತರವಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಯತ್ನಿಸಿ ಅಲ್ಲಿ ಅಧ್ಯಕ್ಷರಾಗಿದ್ದ ಬಂಜಾರ ಸಮಾಜದ ಮಾಜಿ ಶಾಸಕ ಭೀಮಾ ನಾಯಕ್ ಅವರನ್ನು ಹತ್ತಿಕ್ಕುವ ಪ್ರಯತ್ನವಾಗಿದೆ ಎಂದು ಆರೋಪಿಸಿದರು. ಈ ಎಲ್ಲಾ ವಿಷಯವನ್ನು ವಿರೋಧಿಸಿ ಇದೇ ಆಗಸ್ಟ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಶುಕ್ರವಾರ ಸರ್ಕಾರದ ಹಾಗೂ ಕಾಂಗ್ರೆಸ್ ಪಕ್ಷದ ಧೋರಣೆಯನ್ನು ವಿರೋಧಿಸಿ ಕುಕನೂರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ವೇಳೆಯಲ್ಲಿ ಪ್ರಮುಖರಾದ ಪ್ರಕಾಶ್ ಬಳಗೇರಿ, ಯಮನೂರಪ್ಪ ಬಾಣಪುರ, ಓಬಣ್ಣ ಚೌಹಾಣ್, ಕುಮಾರ್ ಬಳಗೇರಿ, ಹನುಮಂತಪ್ಪ ಚವಾಣ್, ವಿಶ್ವನಾಥ್ ಕುಣಕೇರಿ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಈ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ದಲಿತ ಸಮಾಜವನ್ನು, ವಿಶೇಷವಾಗಿ ಬಂಜಾರ ಸಮಾಜವನ್ನು ನಡೆಸ್ಕೊಳ್ಳುವಂಥ ರೀತಿಯನ್ನು ಖಂಡಿಸಿ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀನಿ. ನಿನ್ನೆ ವಿಧಾನಸಭೆಯಲ್ಲಿ ನಡೆದಂಥ ಸಭೆಯಲ್ಲಿ ಅರಸೀಕೆರೆಯ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಶಿವಲಿ ಶಿವಲಿಂಗೇಗೌಡರು ಉಪಸಭಾಪತಿ ಮಾನ್ಯ ರುದ್ರಪ್ಪ ಲಮಾಣಿಯವರನ್ನ ಏಕವಚನದಲ್ಲಿ ಬಹಳ ಕೆಟ್ಟ ಶಬ್ದ ಪ್ರಯೋಗ ಮಾಡಿ ಅವರನ್ನು ನಿಲ್ಲಿಸಿದ್ದು ತಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಿ.
ಈ ಕಾಂಗ್ರೆಸ್ ಪಕ್ಷ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಬಹಳ ಅವಮಾನ ಮಾಡಿದೆ ಅಂತ ನಾವು ಇತಿಹಾಸದಲ್ಲಿ ಕೇಳಿದ್ದೀವಿ. ಅದನ್ನು ನಾವು ಸುಳ್ಳು ಅಂತ ನಾವು ಅಂಬೇಡ್ಕರ್ ಅವರನ್ನ ಗೌರವಯುತವಾಗಿ ನಡೆಸ್ಕೊಂಡಿರುವಂತ ಪ್ರತಿಪಾದನೆ ಮಾಡ್ತಾನೆ ಬರ್ತಾ ಬರ್ತಾ ಇದ್ರು. ಆದರೆ ಅವರ ಈ ನಡವಳಿಕೆ, ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ನಡವಳಿಕೆ ನೋಡಿದ್ರೆ ನಮಗೇನು ಅನಿಸ್ತಾ ಇದೆ ಅಂತಂದ್ರೆ, ನಿಜವಾಗ್ಲೂ ಅವರು ಅಂಬೇಡ್ಕರ್ನು ಕೂಡ ಇದೇ ರೀತಿ ಅವಮಾನ ಮಾಡಿ ಮೂಲೆಗುಂಪು ಮಾಡಿದ್ದು ನಿಜ ಅಂತ ಅನಿಸ್ತಾ ಇದೆ. ಅಂತ ಮಹಾನ್ ವ್ಯಕ್ತಿಯನ್ನೇ ಕಡೆಗಣಿಸಿದಂತ ಪಕ್ಷ ಮತ್ತು ಸರ್ಕಾರ ಇವತ್ತು ಕೂಡ ತನ್ನ ಹಳೆ ಚಾಳಿನ ಮುಂದುವರಿಸಿ ನಮ್ಮ ಸಮಾಜವನ್ನ ಬಹಳ ಅವಮಾನ ಮಾಡಿದ್ದು ನೋವಿನ ಸಂಗತಿ ಮತ್ತು ವಿಷಾದದ ಸಂಗತಿ. ರಾಜೀನಾಮೆ ನೀಡಿ ನಿನ್ನೆ ಅವರು ಒಂದು ಪತ್ರಿಕಾಗೋಷ್ಠಿ ನಡೆಸಿ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಆ ಮನುಷ್ಯ ಮಾತಾಡಿದ್ದನ್ನು ನಾನು ನೋಡಿದೆ, ನಮ್ಮ ಮಾಧ್ಯಮ ಮಿತ್ರರು ನನಗೆ ಫಾರ್ವರ್ಡ್ ಮಾಡಿದ್ರು. ಆ ಮಾತು ಮಾತಿಗೂ ಆ ಮನುಷ್ಯ ಏನ್ ಹೇಳ್ತಿದ್ದಾನೆ ಅಂದ್ರೆ, ನಾನು ಈ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತಂದ್ರೆ ಆ ಮನುಷ್ಯನ ಬಾಯಲ್ಲಿ ಕೊನೆಗೆ ಬಂತು ಕ್ಷಮೆಯನ್ನು ಯಾಚಿಸ್ತೀನಿ ಅಂತೇಳಿ. ಒಂದ್ ನಾಲ್ಕೈದು ಸಲ ವಿಷಾದ ವಿಷಾದ ಅಂದ್ರೆ ಯಾರಾದ್ರೂ ತೀರ್ಕೊಂಡಾಗ ಸಂತಾಪ ಸೂಚಿಸ್ತಾರಲ್ಲ, ಈ ಸು ಘಟನೆ ಕೇಳಿ ನನಗೆ ವಿಷಾದ ಆಯ್ತು ವಿಷಾದ ಅಂತೇಳಿ ಆ ತರ ಮಾತಾಡ್ತಾ ಇದ್ದಾನೆ. ಅಂದ್ರೆ ಆ ಮನುಷ್ಯನಿಗೆ ಎಷ್ಟು ಅಹಂಕಾರ ಇರಬೇಕು, ನಾಲಿಗೆಗೆ ಮತ್ತು ಮೆದುಳಿಗೆ ಸಂಪರ್ಕ ಕಳೆದುಕೊಂಡ ವ್ಯಕ್ತಿ ಆತ. ಇದೇ ಈ ತರ ಮಾತಾಡೋದು ಇದೇ ಇದು ಮೊದಲೇನಲ್ಲ. ಎಲ್ಲಾ ಶಾಸಕರನ್ನು, ಮಂತ್ರಿಗಳನ್ನು ಹಾಗೂ ಎಲ್ಲರನ್ನೂ ಕೂಡ ಇದೇ ರೀತಿ ಏಕವಚನದಲ್ಲಿ ದಬಾಯಿಸೋದು ಆ ಮನುಷ್ಯನ ರಕ್ತದಲ್ಲಿದೆ ಅಂತ ನನ್ನ ಅಭಿಪ್ರಾಯನ ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೆ ಈ ಕಾಂಗ್ರೆಸ್ ಸರ್ಕಾರ ಕೇವಲ ಇಂಥ ನಮ್ಮ ದಲಿತ ಮುಖಂಡರನ್ನ, ದಲಿತ ಮಂತ್ರಿಗಳನ್ನ, ಶಾಸಕರನ್ನ ಕಡೆಗಣಿಸೋದು ಅಲ್ಲ, ಪ್ರತಿಯೊಂದು ವಿಷಯದಲ್ಲಿ ನಮ್ಮನ್ನ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ ಅವರು. ಈ ಒಳ ಮೀಸಲಾತಿ ವಿಷಯವನ್ನ ನೋಡಿದಾಗ ಹಿಂದಿನ ಬಿಜೆಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ನಮಗೆ ಕೊಟ್ಟಿದ್ದು ನಾಲ್ಕು ಸಮಾಜಗಳಿಗೆ, ಕೊರಚ, ಕೊರಮ, ಬೋವಿ ಮತ್ತು ಲಂಬಾಣಿ ಸಮಾಜಗಳಿಗೆ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿಯನ್ನ ಕಲ್ಪಿಸಿತ್ತು. ನಾವೇನು ನಿರೀಕ್ಷೆ ಇಟ್ಕೊಂಡು ನಾಗಮೋಹನ್ ದಾಸ್ ವರದಿ ಬಂದ ಮೇಲೆ ಕನಿಷ್ಠ ಆರು ಪರ್ಸೆಂಟ್ ನೀಡಲಿಲ್ಲ ಅಂದ್ರೂ ಸಹ ಒಂದು ಐದು ಪರ್ಸೆಂಟ್ ಆದ್ರೂ ನಮಗೆ ನೀಡಬೇಕಂತ ನಾವು ಆಸೆಯನ್ನು ಇಟ್ಕೊಂಡಿದ್ವಿ. ಆದ್ರೆ ಇವರು ಎಲ್ಲ ಅರವತ್ತೊಂಬತ್ತು ಉಪಜಾತಿಗಳನ್ನ ಸೇರಿಸಿ ನಮ್ಮನ್ನ ಐದು ಪರ್ಸೆಂಟ್ ನೀಡಿದ್ದು ನಾವು ಬಹಳ ನೋವಾಗ್ತಾ ಇದೆ ನಮಗೆ ಸಮಾಜಗಳಿಗೆ. ಎಷ್ಟು ದಿನ ಅಂತ ಈ ಅನ್ಯಾಯ ನಾವು ಸಹಿಸ್ಕೊಳ್ಳೋದು? ಇವ್ರು ಹೀಗೆ ಮಾಡ್ತಾ ಹೋದ್ರೆ ಆನಂತರ ಕಾಂಗ್ರೆಸ್.